ಮುಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಈಗ ಮತ್ತೊಂದು ಮುಜುಗರವನ್ನ ಎದುರಿಸಬೇಕಾಗಿದೆ. ಮುಡಾದ ಅಕ್ರಮ ಸೈಟ್ ಹಂಚಿಕೆಗಳ ತಾತ್ಕಾಲಿಕ ಜಪ್ತಿ ಆದೇಶ ಹೊರಡಿಸಿರುವಂತಹ ಇಡಿ ಇದರಲ್ಲಿ ಹಲವು ಸ್ಫೋಟಕ ಅಂಶಗಳನ್ನ ಬಹಿರಂಗಪಡಿಸಿದೆ. ಹದಿನಾಲ್ಕು ಸೈಟ್ ಹಂಚಿಕೆ ವಿಚಾರದಲ್ಲಿ ಸಿದ್ದರಾಮಯ್ಯ ಹಾಗೆ ಇತರರು ಅಕ್ರಮ ಹಣ ವರ್ಗಾವಣೆಗೆ ಯತ್ನ ಮಾಡಿದ್ದಾರೆ ಅಂತ ಇಡಿ ಆರೋಪಿಸಿದೆ. ಅಷ್ಟಕ್ಕೂ ಇಡಿ ಏನೇನು ಹೇಳಿದೆ ವರದಿಯಲ್ಲಿ, ಬನ್ನಿ ಅದಕ್ಕೆ ಸಂಬಂಧಪಟ್ಟಾಗಿನ ಟಿವಿ ನೈನ್ ನ EXCLUSIVE ರಿಪೋರ್ಟ್ ನೋಡ್ಕೊಂಬೋಣ.
ಮುಡಾ ಅಕ್ರಮ ಹಣ ವರ್ಗಾವಣೆ ಯತ್ನದಲ್ಲಿ ಸಿಎಂ ಭಾಗಿ. ತಾತ್ಕಾಲಿಕ ಜಪ್ತಿ ಆದೇಶದಲ್ಲಿ ಸಿಎಂ ಪಾತ್ರದ ಬಗ್ಗೆ ಉಲ್ಲೇಖ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮವಾಗಿ ಹದಿನಾಲ್ಕು ಸೈಟ್ ಪಡೆದ ಕೇಸ್ ಮತ್ತೆ ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟ ತಂದೊಡ್ಡಿದೆ. ಜಾರಿ ನಿರ್ದೇಶನಾಲಯದ ಉಪನಿರ್ದೇಶಕರು ಹೊರಡಿಸಿರೋ ತಾತ್ಕಾಲಿಕ ಜಪ್ತಿ ಆದೇಶದ ಇಪ್ಪತ್ಮೂರನೇ ಪುಟದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಆರೋಪಿಸಲಾಗಿದೆ. ಪಿಎಂಎಲ್ಎ ಕಾಯ್ದೆ ಸೆಕ್ಷನ್ ಮೂರರ ಅಡಿಯಲ್ಲಿ ಅಕ್ರಮ ಹಣ ವರ್ಗಾವಣೆ ಯತ್ನದ ಆರೋಪದಲ್ಲಿ ಸಿದ್ದರಾಮಯ್ಯ ಭಾಗಿಯಾಗಿದ್ದಾರೆಂದು ಆರೋಪಿಸಲಾಗಿದೆ. ಸಿಎಂ ಪತ್ನಿ ಬಿಎಂ ಪಾರ್ವತಿ, ಮಲ್ಲಿಕಾರ್ಜುನ ಸ್ವಾಮಿ, ದೇವರಾಜು ಹೆಸರನ್ನ ಇಡಿ ಉಲ್ಲೇಖಿಸಿದೆ. ಮುಡಾ ಹಿಂದಿನ ಆಯುಕ್ತ ಡಿಬಿ ನಟೇಶ್, ಸಿಎಂ ಪತ್ನಿ ಪಾರ್ವತಿ, ಸಿಎಂ ಆಪ್ತ ಸಹಾಯಕರೆನ್ನಲಾದ ಸಿಟಿ ಕುಮಾರ್ ಪಾತ್ರವನ್ನ ಜಾರಿ ನಿರ್ದೇಶನಾಲಯ ಪ್ರಸ್ತಾಪಿಸಿದೆ. ಹದಿನಾಲ್ಕು ಸೈಟ್ ಹಂಚಿಕೆ ಅಕ್ರಮಗಳು ನಡೆದಿರೋದು ಹೇಗೆ ಎಂಬುದನ್ನು ಜಾರಿ ನಿರ್ದೇಶನಾಲಯ ತನ್ನ ತನಿಖಾ ವರದಿಯಲ್ಲೇ ಬಹಿರಂಗಪಡಿಸಿದೆ. ಈ ಸ್ಫೋಟಕ ಮಾಹಿತಿ ಮತ್ತು ಜಪ್ತಿ ಆದೇಶದ ಪ್ರತಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಹಾಗಾದ್ರೆ ಇಡಿ ಜಪ್ತಿ ಆದೇಶದಲ್ಲಿ ಉಲ್ಲೇಖವಾಗಿರೋದೇನು, ಅದನ್ನೇ ತೋರಿಸ್ತೀವಿ ನೋಡಿ. ಜಮೀನು ಖರೀದಿಸಿದ ಹತ್ತು ವರ್ಷಗಳ ಬಳಿಕ ಸಿದ್ದರಾಮಯ್ಯ ಸಿಎಂ ಆದಾಗ ಪತ್ನಿ ಪಾರ್ವತಿ ಅರ್ಜಿ ಸಲ್ಲಿಸುತ್ತಾರೆ. ಭೂ ಸ್ವಾಧೀನ ಮಾಡಿಕೊಳ್ಳದೆ ಮುಡಾ ತಮ್ಮ ಜಮೀನು ಬಳಸಿಕೊಂಡಿದೆ ಅಂತ ಸಿಎಂ ಪತ್ನಿ ಮಾಹಿತಿ ನೀಡ್ತಾರೆ. ಆದ್ರಾಗ ಜಮೀನು ಮುಡಾ ಸ್ವಾಧೀನದಲ್ಲೇ ಇತ್ತೇ ಹೊರತು ಪಾರ್ವತಿಯವರ ಸ್ವಾಧೀನದಲ್ಲಿರಲಿಲ್ಲ. ಸಿದ್ದರಾಮಯ್ಯ ಸಿಎಂ ಆಗಿದ್ದು ಹದಿಮೂರು ಐದು ಎರಡ್ ಸಾವಿರದ ಹದಿಮೂರರಂದು, ಪತ್ನಿ ಅರ್ಜಿ ಸಲ್ಲಿಸಿದ್ದು ಹದಿನಾಲ್ಕು ಆರು ಎರಡ್ ಸಾವಿರದ ಹದಿನಾಲ್ಕರಂದು. ಸಿಎಂ ಪತ್ನಿ ಪತ್ರದಲ್ಲಿನ ಒಂದು ಸಾಲು ಅಳಿಸಿರೋದು ದಾಖಲೆ ತಿರುಚಿದ್ದಕ್ಕೆ ಸಾಕ್ಷಿಯಾಗಿದೆ. ಹೀಗಂತ ಜಪ್ತಿ ಆದೇಶದಲ್ಲಿ ಉಲ್ಲೇಖಿಸಿದೆ. ಇನ್ನು ಸಿಎಂ ಪುತ್ರ ಮತ್ತು ಅಂದಿನ ಮುಡಾ ಆಯುಕ್ತರಿಗೂ ಹದಿನಾಲ್ಕು ಸೈಟ್ ಹಂಚಿಕೆಗೂ ಏನು ಸಂಬಂಧ ಅನ್ನೋದನ್ನ ಇಡಿ ಸ್ಪಷ್ಟವಾಗಿ ಹೇಳಿದೆ. ಅದೇನು ಅಂತ ನೋಡೋದಾದ್ರೆ, ಮಾರ್ಚ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಮುಡಾ ಸಭೆಯಲ್ಲಿ ಸಿಎಂ ಪುತ್ರ ಯತೀಂದ್ರ ಭಾಗಿಯಾಗಿದ್ರು. ಆದರೆ ಸಿದ್ದರಾಮಯ್ಯ ಪತ್ನಿ ಅವರ ಮನವಿ ಮೇರೆಗೆ ಸಭೆಯನ್ನ ಮುಂದೂಡಲಾಯಿತು. ಸಿದ್ದರಾಮಯ್ಯ ಪತ್ನಿಗೆ ಸೈಟ್ ಹಂಚಿಕೆಯ ಒಂದೇ ಉದ್ದೇಶದಿಂದ ಮುಡಾ ಸಭೆ ನಡೆದಿತ್ತು. ಈ ಅಂಶವನ್ನ ಮುಡಾ ಆಯುಕ್ತ ಡಿಬಿ ನಟೇಶ್ ಇಡಿ ಮುಂದೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಪರಿಹಾರದ ಸೈಟ್ಗಳನ್ನ ಲಾಟರಿ ಹಂಚಿಕೆ ಮಾಡಬೇಕೆಂಬ ನಿಯಮ ಇದೆ. ಆದರೆ ಸಿದ್ದರಾಮಯ್ಯ ಪತ್ನಿಗೆ ಕೊಟ್ಟ ಪರಿಹಾರದ ಸೈಟ್ಗಳನ್ನ ಸ್ವತಃ ಆಯ್ಕೆ ಮಾಡಿದ್ದು ಮುಡಾ ಆಯುಕ್ತ. ಸೈಟ್ ಹಂಚಿಕೆ ವಿಭಾಗ ಮಾಡಬೇಕಿದ್ದ ಕೆಲಸವನ್ನ ಡಿಬಿ ನಟೇಶ್ ಮಾಡಿ ಮುಗಿಸಿದ್ದಾರೆ. ಇದು ಸಿದ್ದರಾಮಯ್ಯ ಪತ್ನಿಗೆ ಅಂದಿನ ಮುಡಾ ಆಯುಕ್ತರು ಆದ್ಯತೆ ನೀಡಿದ್ದಕ್ಕೆ ನಿದರ್ಶನವೆಂದು ಇಡಿ ಹೇಳಿದೆ. ದೇವನೂರು ಬಡಾವಣೆಯಲ್ಲಿ ಮುನ್ನೂರ ಐವತ್ತೆರಡು ಸೈಟ್ ಇದ್ರು ವಿಜಯನಗರದಲ್ಲೇ ಸೈಟ್. ಇನ್ನು ಮೈಸೂರಿನ ದೇವನೂರು ಬಡಾವಣೆಯಲ್ಲಿ ಮುನ್ನೂರ ಐವತ್ತೆರಡು ಸೈಟ್ಗಳಿದ್ರು ವಿಜಯನಗರ ಬಡಾವಣೆಯಲ್ಲಿ ಪಾರ್ವತಿಯವರಿಗೆ ಸೈಟ್ ಹಂಚಿಕೆ ಮಾಡಲಾಗಿದೆ. ಹರಾಜಿನಲ್ಲಿ ಮಾರಾಟವಾಗಬೇಕಿದ್ದ ಕಮರ್ಷಿಯಲ್ ಸೈಟ್ಗಳನ್ನೇ ಸಿಎಂ ಪತ್ನಿಗೆ ನೀಡಲಾಗಿತ್ತು. ಪರಿಹಾರದ ಸೈಟ್ ಪಡೆಯಲು ಸಿಎಂ ಪತ್ನಿ ಸಾಮಾನ್ಯ ಪ್ರಕ್ರಿಯೆ ಅನುಸರಿಸಿರಲಿಲ್ಲ ಅಂತ ಇಡಿ ಹೇಳಿದೆ. ಇಲ್ಲೇ ಸ್ಟ್ಯಾಂಪ್ಗೆ ಸಹಿ ಹಾಕಿರೋ ಬಗ್ಗೆ ಸ್ಫೋಟಕ ಅಂಶವನ್ನು ಬಯಲು ಮಾಡಿದೆ. ಸಿಎಂ ಪತ್ನಿ ನಷ್ಟಭರ್ತಿ ಸ್ಟ್ಯಾಂಪ್ ಪೇಪರ್ನ ಎರಡ್ ಸಾವಿರದ ಇಪ್ಪತ್ತೊಂದರ ನವೆಂಬರ್ ಇಪ್ಪತ್ನಾಲ್ಕರಂದು ಖರೀದಿಸಿದ್ದಾರೆ. ಆದರೆ ಖರೀದಿಗೆ ಮೊದಲೇ ನವೆಂಬರ್ ಇಪ್ಪತ್ಮೂರರಂದು ಸಹಿ ಮಾಡಿರುವುದು ಅಚ್ಚರಿಗೆ ಕಾರಣವಾಗಿದೆ. ರಾಜಕೀಯ ಒತ್ತಡದಿಂದ ಸಿದ್ದರಾಮಯ್ಯ ಪತ್ನಿಗೆ ಅನುಕೂಲ ಮಾಡಿಕೊಡೋಕೆ ದಾಖಲೆಗಳನ್ನ ತಿರುಚಲಾಗಿದೆ. ಸಿಎಂ ಪತ್ನಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಿಯಮಾವಳಿಯಲ್ಲಿ ಸೈಟ್ ಹಂಚಿಕೆ ಮಾಡಲಾಗಿದೆ. ವಿಷಯ ಅಂದ್ರೆ ಆಗ ಫಿಫ್ಟಿ ಫಿಫ್ಟಿ ನಿಯಮ ಇರಲಿಲ್ಲ. ಆದರೂ ಸಿದ್ದರಾಮಯ್ಯ ಆಪ್ತ ಸಹಾಯಕ C T Kumar alias S G Dinesh Kumar ಪ್ರಭಾವ ಬಳಕೆಯಾಗಿದೆ. ಪಾರ್ವತಿ ಪರವಾಗಿ ಎಸ್ ಜಿ ದಿನೇಶ್ ಮುಡಾ ಕಚೇರಿಗೆ ಬಂದು ಪರಿಹಾರದ ಸೈಟ್ಗಳ ಬಗ್ಗೆ ಚರ್ಚಿಸಿದ್ರು. ಮುಡಾ ಆಯುಕ್ತರ ಪಿಎ ಜೊತೆ ಸಿದ್ದರಾಮಯ್ಯ ಆಪ್ತ ಸಿಟಿ ಕುಮಾರ್ ನಿರಂತರ ಸಂಪರ್ಕದಲ್ಲಿದ್ರು. ಮುಡಾ ಆಯುಕ್ತರು ನಗರಾಭಿವೃದ್ಧಿ ಇಲಾಖೆಗೆ ನೀಡಬೇಕಿದ್ದ ಡ್ರಾಫ್ಟ್ ಪತ್ರ ಸಿಟಿ ಕುಮಾರ್ ವಾಟ್ಸ್ಆಪ್ ಮೆಸೇಜ್ನಲ್ಲೇ ಪತ್ತೆಯಾಗಿರೋದು ಈತ ಪ್ರಭಾವಿ ಎಂಬುದಕ್ಕೆ ಸಾಕ್ಷಿ ಅಂತ ಇಡಿ ಉಲ್ಲೇಖಿಸಿದೆ. ಸೈಟ್ ಹಿಂತಿರುಗಿಸಿದ್ರು ಅಕ್ರಮ ಹಣ ವರ್ಗಾವಣೆ ಪತ್ತೆ. ಮುಡಾ ಹಗರಣದಲ್ಲಿ ಅಕ್ರಮ ಹಣ ವರ್ಗಾವಣೆಗೆ ಯತ್ನಿಸಿರೋ ಬಗ್ಗೆ ಇಡಿ ಜಪ್ತಿ ಆದೇಶದಲ್ಲಿ ಉಲ್ಲೇಖವಾಗಿದೆ. ಅದೇನು ಅಂತ ನೋಡೋದಾದ್ರೆ, ಅಂದಹಾಗೆ ವಿವಾದಿತ ಜಮೀನನ್ನ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಮೊತ್ತಕ್ಕೆ ಮುಡಾ ಸ್ವಾಧೀನಪಡಿಸಿಕೊಂಡಿದ್ರು. ತಪ್ಪು ಮಾಹಿತಿ ಪ್ರಭಾವ ಬೀರಿ ಕಾನೂನು ಬಾಹಿರ ಡಿನೋಟಿಫಿಕೇಶನ್ ಮಾಡಲಾಗಿದೆ. ಬಿಎಂ ಮಲ್ಲಿಕಾರ್ಜುನ ಸ್ವಾಮಿ ಇದನ್ನ ಕೃಷಿ ಜಮೀನೆಂದು ಖರೀದಿಸಿದ್ದಾರೆ. ಅಷ್ಟರಲ್ಲಾಗ್ಲೇ ಮುಡಾ ಇಲ್ಲಿ ಬಡಾವಣೆ ಅಭಿವೃದ್ಧಿ ಪಡಿಸಿತ್ತು. ರಾಜಕೀಯ ಪ್ರಭಾವ ಬಳಸಿ ಐವತ್ತಾರು ಕೋಟಿ ಮೌಲ್ಯದ ಸೈಟ್ಗಳನ್ನ ಪರಿಹಾರವಾಗಿ ಪಡೆದುಕೊಳ್ಳಲಾಗಿದೆ.
ಕಾನೂನು ಬಾಹಿರವಾಗಿ ಪಡೆದ ಹದಿನಾಲ್ಕು ಸೈಟ್ ಪರಿಹಾರವೆಂದು ಬಿಂಬಿಸಿದ್ದಾರೆ. ಜಾರಿ ನಿರ್ದೇಶನಾಲಯ ಪಿಎಂಎಲ್ಎ ಅಡಿ ತನಿಖೆ ಆರಂಭಿಸಿದ ನಂತರ ಬಿಎಂ ಪಾರ್ವತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಒಂದರಂದು ತಮ್ಮ ಹದಿನಾಲ್ಕು ಸೈಟ್ಗಳನ್ನ ಹಿಂತಿರುಗಿಸಿದ್ದಾರೆ. ಸೈಟ್ ಹಿಂತಿರುಗಿಸಿದ್ರು ಇದರಲ್ಲಿ ಅಕ್ರಮ ಹಣ ವರ್ಗಾವಣೆಯ ಯತ್ನ ನಡೆದಿರೋದು ಪತ್ತೆಯಾಗಿದೆ. ಹೀಗೆ ಜಾರಿ ನಿರ್ದೇಶನಾಲಯ Siddaramaiah, B M Parvathi, B M Mallikarjuna Swamy, J Devaraju ಹಾಗೂ ಇತರೆ ಮುಡಾ ಅಧಿಕಾರಿಗಳು, ರಿಯಲ್ ಎಸ್ಟೇಟ್ ವ್ಯವಹಾರಸ್ಥರು, ಪ್ರಭಾವಿ ವ್ಯಕ್ತಿಗಳು ಇದರಲ್ಲೇ ಭಾಗಿಯಾಗಿದ್ದಾರೆಂದು ತನ್ನ ತಾತ್ಕಾಲಿಕ ಜಪ್ತಿ ಆದೇಶದಲ್ಲಿ ತಿಳಿಸಿದೆ. ಜಾರಿ ನಿರ್ದೇಶನಾಲಯದ ಈ ತನಿಖೆ ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಸಂಕಷ್ಟ ತಂದೊಡ್ಡಿದೆ. Bureau report, T V nine.